ರೈತ ಬಾಂಧವರಲ್ಲಿ ವಿನಂತಿ, ನಾನು D.Lingappa coconut farm ಮಾತಾಡ್ತಕ್ಕಂಥದ್ದು. ನಾನು D.Lingappa. ತೆಂಗನ್ನು ಬೆಳೀತಕ್ಕಂಥ ವಿಧಾನ ಹೇಗೆ, ಯಾವ ರೀತಿ ತೆಂಗು ಬೆಳಿಬೇಕು ಅಂತಕ್ಕಂಥದ್ದೊಂದು ವಿಚಾರವಾಗಿ ಹೇಳಬೇಕಾಗಿದೆ. ತೆಂಗು ಬೆಳೆಗಾರರಲ್ಲಿ ನಾನು ತುಂಬ ಕಳಕಳಿಯಾಗಿ ಇರ್ತಕ್ಕಂಥ ಒಂದು ವಂದನೆಗಳನ್ನು ಸಲ್ಲಿಸ್ತಾ ಹೇಳ್ತಾ ಇದ್ದೀನಿ. ನೀವು ಆದಷ್ಟು ಜಾಗರೂಕತೆಯಿಂದ ನಾವು ಫಸ್ಟು ಭೂಮಿಯನ್ನು ಆಯ್ಕೆ ಮಾಡ್ಕೋಬೇಕು. ಅದು ಯಾವ ಥರ ಭೂಮಿ, ಕಪ್ಪಿದೆಯಾ, ಕೆಂಪಿದೆಯಾ, ಕಲ್ಲು ಜಜ್ಜಿದೆಯಾ, ಇರಲಿ ಭೂಮಿ ಯಾವುದೇ ಇದ್ರೂ ಚಂದನೇ ಇರ್ತದೆ ಅದು. ಎಲ್ಲ ಮಣ್ಣಿನ ತಹಲೆಯೊಳಗೂ ನಾವು ತೆಂಗನ್ನು ಬೆಳಿಬೋದು. ಆದರೆ ಜೌಗು ಪ್ರದೇಶದಲ್ಲಿ ಮಾತ್ರ ತೆಂಗಾಗಲ್ಲ. ಜೌಗು ಪ್ರದೇಶದಲ್ಲಿ ಯಾವುದೇ ಕಾರಣಕ್ಕೂ ತೆಂಗಾಗಲ್ಲ. ಜೌಗು ಪ್ರದೇಶವನ್ನು ನೀವು ಬಿಟ್ಟು ನೀವು ತೆಂಗನ್ನು ಮಾಡೋಕ್ಕೆ ಹೊರಡೋದು ಒಳ್ಳೆಯದು. ಮತ್ತು ಅದಷ್ಟಾದಮೇಲೆ ತೆಂಗನ್ನೇ ನಾವು ಯಾವ ರೀತಿ ಯಾವ ತಳಿಯನ್ನು ಆಯ್ಕೆ ಮಾಡ್ಕೋಬೇಕು ಅಂತಕ್ಕಂಥದ್ದೊಂದು ನೀವು ಆಯ್ಕೆ ಮಾಡ್ಕೊಳ್ಳಿ. ಎಲ್ಲೋ ಮಲೇಷ್ಯಾದಲ್ಲೋ ಇನ್ನೊಂದು ಮತ್ತೊಂದಲ್ಲಿ ಹೆಚ್ಚಿನ ತಳಿ ಬರ್ತೈತೆ, ಅದು ಹೆಚ್ಚಿಗೆ ಬೆಳೆ ಬರ್ತೈತೆ ಅಂತೇಳಿ ನಾವು ಯಾರೋ ಹೇಳಿದ್ದನ್ನು ಕೇಳ್ಕೊಂಡು ನಾವು ತಗೊಂಬಂದು ನಾವು ಇಲ್ಲಿ ಹಾಕಿದ್ರೆ ನಮ್ಮ ವಾತಾವರಣಕ್ಕೆ ಆ ತೆಂಗಿನ ಸಸಿ ಹೊಂದ್ಕೊಳ್ಳೋದೇ ಇಲ್ಲ, ಬೆಳೆನೇ ಬರದೇ ಇರ್ತಕ್ಕಂಥ ಪರಿಸ್ಥಿತಿ ಆಗುತ್ತೆ. ಆವಾಗ ನೀವು ಕಾಲವನ್ನು ವೇಸ್ಟ್ ಮಾಡಬೇಕಾಗುತ್ತೆ, ಮತ್ತು ಆ ಸಸಿಯನ್ನು ತೆಗೆದಾಕ್ತಕ್ಕಂಥ ಪರಿಸ್ಥಿತಿ ಬರುತ್ತೆ. ಆದ್ದರಿಂದ ನಮ್ಮ ಏರಿಯಾದಲ್ಲಿ ನಮ್ಮ ಸ್ಥಳೀಯವಾಗಿ ಯಾವ ತಳಿ ಹೊಂದಿಕೆಯಾಗಿ ಬೆಳೀತೈತೆ ಅನ್ನೋದನ್ನು ನೀವು ಆಯ್ಕೆ ಮಾಡ್ಕೊಳ್ಳಿ. ಅದರಲ್ಲಿ ಹೇಳ್ಬೇಕು ಅಂದ್ರೆ ನಾವು ಅದರಲ್ಲಿ ಏಕೈಕ ತಳಿ ನಮ್ಮ ಇಡೀ ಕರ್ನಾಟಕದಲ್ಲಿ ಬೆಳೀತಕ್ಕಂಥ ಬೆಳೆ ಅಂದರೆ ಅದು ತಿಪಟೂರು ಟಾಲ್. ತಿಪಟೂರು ಟಾಲ್ ಅಂದರೆ ಒಳ್ಳೆಯ ತಳಿಯಾಗಿರ್ತಕ್ಕಂಥದ್ದು. ಅದು ಬಹುವಾರ್ಷಿಕವಾದ ಸಸ್ಯ. ಅದು 100 ವರ್ಷ ಬಾಳ್ತೈತೆ, ಒಳ್ಳೆಯ ಫಸಲು ಕೊಡುತ್ತೆ, ನೀರು ಕಮ್ಮಿ ಇದ್ರೂ ನಡೀತೈತೆ, ಬಿಸಿಲು ಜಾಸ್ತಿ ಆದರೂ ನಡೀತೈತೆ. ಇಂಥ ಒಂದು ತಳಿಯನ್ನು ನೀವು ಆಯ್ಕೆ ಮಾಡ್ಕೋಬೇಕು ಫಸ್ಟು. ಅಷ್ಟಾದಮೇಲೆ ಸಸಿಯನ್ನು ಆಯ್ಕೆ ಮಾಡ್ಬೇಕು ಫಸ್ಟ್ ನೀವು. ಸಸಿ ಯಾರು ಬೆಳೀತಾರೆ, ಎಲ್ಲೋ ಒಂದು ಫಾರಮ್ನಲ್ಲಿ ಬೆಳೀತಾರೆ, ಅದು ಹಾಗೆ ಇದು ಹೀಗೆ ಅಂತಕ್ಕಂಥದ್ದು ಕೇಳೋದು ನೀವು ಅವ್ರು ಹೇಳಿದರು ಇವ್ರು ಹೇಳಿದರು ಅಂತ ಕೇಳತಕ್ಕಂಥ ಮಾತನ್ನು ಬಿಟ್ಟು ನೀವು ನೇರವಾಗಿ ರೈತರ ಹತ್ರ ಹೋಗಿ, ಯಾವ ರೈತ ಬೆಳೆದವನೇ ಸಸ್ಯನ, ಸಸಿ ಯಾವ ರೀತಿ ಚೆನ್ನಾಗಿದೆಯಾ, ಅದು 35 ವರ್ಷದಿಂದ ತೋಟದ ಬೆಳೆದವನ ಅಥವಾ ಇನ್ನೂ ಬೇರೆ ಕಡೆಯಿಂದ ಏನೋ ಬೀಜದ ಕಾಯಿ ಕೊಂಡ್ಕೊಂಬಂದು ಹಾಕಿ ಬೆಳೀತಾನ, ಇದನ್ನು ನೀವು ಚೆಕಪ್ ಮಾಡಬೇಕು. ಅಂಥ ಒಂದು ಸಸ್ಯನ ನೀವು 35-40 ವರ್ಷದ ಸಸ್ಯನ ಆಯ್ಕೆ ಮಾಡಿ ಸಸಿಯನ್ನು ಬೆಳೆಸಿ ಯಾವ ರೈತ ಇದ್ದಾನೋ ಆ ರೈತನಲ್ಲಿ ಪಡೀತಕ್ಕಂಥದ್ದು ಒಂದು ಉತ್ತಮವಾದ ಮಾರ್ಗ. ಅಷ್ಟಾದಮೇಲೆ ನೀವು ಸಸಿಯನ್ನು ಬೆಳೀತಕ್ಕ ಹೋಗ್ತಕ್ಕಂಥ ವಿಚಾರವನ್ನು ಮುಂದಕ್ಕೆ ಹೋಗೋಣ. ಸಸಿಯನ್ನು ಯಾವ ರೀತಿ ಬೆಳಿಬೇಕು ನಾವು ಅನ್ನೋದನ್ನು ವಿಚಾರ ನಾವು ನಿಮ್ಗೆ ಹೇಳ್ತೀವಿ. ಈಗ ಸಸಿಯನ್ನು ನೀವು ದೊಡ್ಡದಾಯುವಾಗಾದರೂ ಬೆಳಿಬೋದು, ಕಮ್ಮಿ ದಾಯವಾಗಾದರೂ ಬೆಳಿಬೋದು. ಮತ್ತು ಅದರಲ್ಲಿ ನೀವು ಯಾವ್ದಾನ ಬೇರೆ ಬೆಳೆಯನ್ನು ಬೆಳಿತೀರಾ, ಹಣ್ಣು ಗಿಡ ಬೆಳಿತೀರಾ, ಸಪೋಟ ಬೆಳಿತೀರಾ, ಕೋಕೋ ಬೆಳಿತೀರಾ, ಮೆಣಸು ಬೆಳಿತೀರಾ, ಏಲಕ್ಕಿ ಬೆಳಿತೀರಾ, ಎಲ್ಲನೂ ಬೆಳಿಬೋದು. ಇದರಲ್ಲಿ ನೀವು ದಾಯವನ್ನು ಆಯ್ಕೆ ಮಾಡ್ಕೊಂಡು ಬೆಳಿಬೋದು. ಬೆಳೆಯೋದಾದರೆ ಅದನ್ನು ನೀವು 3 ಅಡಿ ಗುಂಡಿ ಅಗಲ ಮಾಡ್ಕೋಬೇಕು. 3 ಅಡಿ ಗುಂಡಿ 3 ಅಡಿ ಆಳವನ್ನು ರೆಡಿ ಮಾಡ್ಕೊಂಡು ಅದಕ್ಕೆ ನೀವು ಒಳ್ಳೆಯ ಒಂದು ಸಾವಯವ ಗೊಬ್ಬರವನ್ನು ಅದಕ್ಕೆ ತುಂಬಿ ಭರ್ತಿ ಮಾಡಿ ಒಂದು ಸ್ವಲ್ಪ ಫಸ್ಟ್ನೇ ನೀವು ಸಸಿ ಇಡ್ಬೇಕಾದ್ರೆ ಸ್ವಲ್ಪ ಬೇವಿನ ಹಿಂಡಿ ಹಾಕಿ ಆ ಸಸಿಯನ್ನು ನೆಡ್ತಾ ಹೋಗಿ. ಸಸಿಯನ್ನು ನೆಟ್ಟಾದ ಮೇಲೆ ಅದರಿಂದ ಆರೈಕೆನ ನೀವು ಎಷ್ಟು ವರ್ಷ ಮಾಡಬೇಕು ಅಂದ್ರೆ ಒಂದು 3 ವರ್ಷ ಜವಾಬ್ದಾರಿಯುತದಿಂದ ಮಾಡಬೇಕಾಗುತ್ತೆ. 3 ವರ್ಷ ಗಿಡ ಡೆವಲಪ್ ಆದಮೇಲೆ ಎಷ್ಟೊಂದು ಜವಾಬ್ದಾರಿಯನ್ನು ತಗೋಬೇಕಾಗಿಲ್ಲ. ಮತ್ತು ಇದು ಬಡವರು ಬಂದು ದುಡ್ಡು ಕಮ್ಮಿ, ಖರ್ಚು ಕಮ್ಮಿ, ಬರ್ತಕ್ಕಂಥ ಆದಾಯನೂ ಸಹ ನಮಗೆ ಸಮರ್ಪಕವಾಗಿರ್ತೈತೆ. ನಾವು ಒಳ್ಳೆ ಬೆಳೆ ಬೆಳೆದ್ರೆ ಸಮರ್ಪಕವಾಗಿರ್ತೈತೆ, ಒಳ್ಳೆ ಬೆಳೆಯನ್ನು ಕೊಡ್ತಕ್ಕಂಥದ್ದು. ಅದು ಕೊಬ್ಬರಿ ಅಂಶ ಚೆನ್ನಾಗಿರ್ತೈತಿ, ಎಳ್ನೀರಿನ ಅಂಶನೂ ಚೆನ್ನಾಗಿರುತ್ತೆ. ಮತ್ತು ಕಾಯಿಗಾದ್ರೂ ನೀವು ಉಪಯೋಗಿಸ್ಬೋದು. ಯಾವುದು ಬೆಲೆ ನಿಮಗೆ ಸೂಕ್ತವಾಗುತ್ತೋ ಅದು ಆ ರೀತಿಯಾಗಿ ನೀವು ಮಾರಾಟ ಮಾಡ್ಕೋಬೋದು. ಇದು ಒಳ್ಳೆ ಬೇಡಿಕೆ ಇರ್ತಕ್ಕಂಥ ತಳಿ ಇದು ತಿಪಟೂರು ಟಾಲ್. ಅಷ್ಟಾದಮೇಲೆ ನೀವು ಅದಕ್ಕೆ ಪ್ರತಿ ವರ್ಷವೂ ಒಂದು 2 ಸಾರಿ ನೀವು ಬೇವಿನ ಹಿಂಡಿನಾದರೂ ಹಾಕ್ಬೋದು, ಹೊಂಗೆ ಹಿಂಡಿನಾದರೂ ಹಾಕಿ ನೀವು ಅದನ್ನು ಉತ್ಕೃಷ್ಟವಾಗಿ ಬೆಳೀತಾ ಹೋಗ್ಬೇಕು. ಬೆಳೀತಾ ಹೋದರೆ ಒಳ್ಳೆ ಫಸಲು ಬರ್ತಕ್ಕಂಥ ಬೆಳೆ ಇದಾಗಿರುತ್ತೆ. ನೀವು ಒಂದು 3-4 ವರ್ಷ ಶ್ರಮ ಪಟ್ಟರೆ ನಿಮಗೆ 100 ವರ್ಷ ಬೆಳೆ, 100 ವರ್ಷದವರೆಗೂ ನಿಮಗೆ ಫಸಲು ಕೊಡ್ತಕ್ಕಂಥ ತಳಿ ಇದಾಗಿರುತ್ತೆ. ಆದ್ದರಿಂದ ನೀವು ತಿಪಟೂರು ತಳಿಯನ್ನೇ ಬೆಳೆಯೋದು ಒಳ್ಳೆಯದು ಅಂತ ನನ್ನ ಅನಿಸಿಕೆ, ನಮ್ಮ ಅನುಭವವನ್ನು ನಿಮ್ಮಲ್ಲಿ ಹೇಳ್ತಾ ಇದ್ದೀನಿ. ಆ ತೆಂಗನ್ನು ಆಯ್ಕೆ ಮಾಡ್ಕೋಬೇಕಾದ್ರೆ ತಳಿ ಫಸ್ಟ್ ಮೊದಲನೇದಾಗಿ ನೀವು ಆಯ್ಕೆ ಮಾಡ್ಕೋಬೇಕು. ತೆಂಗು ನಮ್ಮ ಪ್ರದೇಶಕ್ಕೆ ಯಾವುದು ಚೆನ್ನಾಗಿ ಬೆಳೆ ಬರ್ತಕ್ಕಂಥ ಒಂದು ತಳಿಯಾಗಿರುತ್ತೆ ನಾವು ಆಯ್ಕೆ ಮಾಡಬೇಕು. ಬೇರೆ ಎಲ್ಲೋ ಮಲೇಷ್ಯಾದಲ್ಲೋ ಇಂಡೋನೇಷ್ಯಾದಲ್ಲೋ ಅತಿ ಹೆಚ್ಚಿನದಾಗಿ ಬೆಳೆ ಬರುತ್ತೆ ಅಂತ ನಾವು ಯಾರೋ ಹೇಳಿದ್ದನ್ನು ತಗೊಂಬಂದು ನಾವು ಇಲ್ಲಿ ಹಾಕಿದರೆ ಅದು ಅಲ್ಲೇ ವಾತಾವರಣಕ್ಕೆ ಹೊಂದ್ಕೊಂಡು ಬೆಳೀತಕ್ಕಂಥ ತೆಂಗಾಗಿರುತ್ತೆ. ನಮ್ಮಲ್ಲಿ ಆ ತೆಂಗು ಫಸಲು ಬರೋದಿಲ್ಲ, ಅದು ನಮ್ಗೆ ಹೊಂದ್ಕೊಳ್ಳೋದಿಲ್ಲ. ಆವಾಗ ನಾವು ತುಂಬ ಬೇಸರ ಪಟ್ಕೊಂಡು ತಿರ್ಗಾ ಕಿತ್ತಾಕಿ ತಿರ್ಗಾ ಏನಾದ್ರು ಮಾಡಬೇಕಾಗುತ್ತೆ. ಆದ್ದರಿಂದ ನೀವು ಬೇರೆ ತಳಿಯನ್ನು ಆಯ್ಕೆ ಮಾಡ್ಕೋಬೇಡಿ. ನಮ್ಮದೇ ಆದ ಕರ್ನಾಟಕದಲ್ಲಿರ್ತಕ್ಕಂಥ ತಳಿಯನ್ನು ಏಕೈಕ ತಳಿ ಅಂತಂದರೆ ಇದು ತಿಪಟೂರು ಟಾಲ್. ತಿಪಟೂರು ಟಾಲ್ ಅಂದರೆ ಇಡೀ ಏಷ್ಯಾ ಖಂಡದ ಪ್ರಥಮ ತಳಿಯಾಗಿದೆ. ಇದನ್ನು ನೀವು ಆಯ್ಕೆ ಮಾಡ್ಕೊಂಡು ನೀವು ಕೊಬ್ಬರಿನಾದರೂ ಪರೀಕ್ಷೆ ಮಾಡಿ, ಎಳ್ನೀರು ಪರೀಕ್ಷೆ ಮಾಡಿ ಯಾವ ರೀತಿ ಇದೆ ಅನ್ನೋದನ್ನು, ಕಾಯಿ ಪರೀಕ್ಷೆ ಮಾಡಿ ಅದು ಯಾವ ಥರ ಇದೆ ಅನ್ನೋದನ್ನು ಪರೀಕ್ಷೆ ಮಾಡ್ಕೊಂಡು ತೀರ್ಮಾನ ಮಾಡ್ಕೊಂಡು ನೀವು ತಿಪಟೂರು ಟಾಲ್ ತಳಿ ಬೆಳೆಯೋದು ಸೂಕ್ತ ಅಂತ ನಾನು ಹೇಳ್ತಾ ಇದ್ದೀನಿ. ನೀವು ಸೀದಾ ರೈತರ ಹತ್ರ ಹೋಗ್ಬೇಕು. ನೀವು ಯಾವುದೇ ನೀವು ತಿಪಟೂರು ಟಾಲ್ ಅಂದರೆ ಎಲ್ಲೋ ಫಾಲೋ ಅವರು ಅದು ತಿಪಟೂರು ಟಾಲ್ ಇದು ತಿಪಟೂರು ಟಾಲ್ ಅಂತ ಹೇಳ್ತಾರೆ. ನೇರವಾಗಿ ರೈತ ಬೆಳೆದ್ರ ಹತ್ರ ಹೋಗಿ ನೀವು ಆ ಮರ ಸೂಕ್ತವಾಗಿದೆಯಾ, ಚೆನ್ನಾಗಿ ಬೆಳವಣಿಗೆ ಆಗಿದೆಯಾ, ಯಾವ ರೀತಿ ಕಾಯಿ ಬಿಡ್ತೈತಿ, ಏನು ಎತ್ತ ಅನ್ನೋದನ್ನು ನೀವು ರೈತರಲ್ಲಿ ನೀವು ಅದು ಹೋಗಿ ಚರ್ಚೆ ಮಾಡಿ ತಿಳ್ಕೊಳ್ಬೇಕು. ಅಷ್ಟಾದಮೇಲೆ ನೀವು ಆ ಸಸಿಯನ್ನು ನೀವು ತಯಾರು ಮಾಡಿ ಇದು ಮಾಡಿ ಆದಮೇಲೆ ಸಸಿಯನ್ನು ಒಳ್ಳೆಯ ಒಂದು ವರ್ಷದ ಸಸಿಯನ್ನೇ ನೀವು ಆಯ್ಕೆ ಮಾಡ್ಕೊಂಡು ಇಡೋದು ಸೂಕ್ತ. ಜಾಸ್ತಿ ವರ್ಷದ ಸಸಿ ಮಾಡ್ಕೊಂಡ್ರೆ ಅದು ಬೆಳವಣಿಗೆ ಕುಂಠಿತವಾಗುತ್ತೆ. ಆದ್ದರಿಂದ ಈ ಒಂದು ವರ್ಷದ ಸಸಿಯನ್ನು ನೋಡಿ, ನಾವೀಗ ಬೆಳೆದಿರ್ತಕ್ಕಂಥ ಸಸಿ ಒಂದು ವರ್ಷದ ಸಸಿ ಇದು ಎಷ್ಟು ಚೆನ್ನಾಗಿ ಬೆಳೆದಿದೆ ಅನ್ನೋದು. ನಾವು ಯಾವುದೇ ಕೆಮಿಕಲ್ ಗೊಬ್ಬರವನ್ನು ಹಾಕಲ್ಲ, ನಾವು ಸಾವಯವ ಗೊಬ್ಬರವನ್ನೇ ಹಾಕಿ ಬೆಳೆದಿರ್ತಕ್ಕಂಥ ನಮ್ಮ ಇಡೀ ಪ್ಲಾಟ್ನೊಳಗೆ ಯಾವತ್ತೂ ನಾವು ಕೆಮಿಕಲನ್ನು ಉಪಯೋಗಿಸೋದೇ ಇಲ್ಲ.
ಈಗ ಒಂದು ವರ್ಷ ಸಸಿ ನೋಡಿದ್ದೆ ಎಷ್ಟು ಸೂಕ್ತವಾಗಿದೆ ಅನ್ನೋದನ್ನ. ಇಂಥ ಒಂದು ಸಸಿಯನ್ನು ನೀವು ಆಯ್ಕೆ ಮಾಡ್ಕೊಳ್ಳಿ, ಎಲ್ಲಾದರೂ ತಗೊಳ್ಳಿ. ನೀವು ಸಸಿಯನ್ನು ಆಯ್ಕೆ ಮಾಡ್ಕೊಂಡು ನೀವು ಇದಾದ ಮೇಲೆ ಸಸಿಯನ್ನು ಅಂತರ ಯಾವ ರೀತಿ ಎಷ್ಟು ಅಡಿಗೆ ಇಕ್ಬೇಕು, ಏನು ಎತ್ತ ಅನ್ನೋದನ್ನು ನೀವು ಅಂತರವನ್ನು ನೀವು ಆಯ್ಕೆ ಮಾಡ್ಕೋಬೇಕು. ಮೊದಲಿನವರೆಲ್ಲ 30 ಅಡಿ ಈ ರೀತಿ ಎಲ್ಲ ದೊಡ್ಡ ದೊಡ್ಡ ದಾಯ ಇಡ್ತಿದ್ರು. ಅದು ಈಗ ಅದು ಸರಿಯಲ್ಲ. ಅದು ಯಾಕೆಂದರೆ ಜಾಸ್ತಿ ಬಿಸಿಲಿಗೆ ಸಿಕ್ಬಿಡುತ್ತೆ ಗಿಡ, ಬಿಸಿಲಿಗೆ ಸಿಕ್ಕಿದಾಗ ಅರಳು ಉದುರೋಗುತ್ತೆ, ತೇವಾಂಶ ಆರ್ವಸಿ ಬರುತ್ತೆ, ಈ ಥರ ಆಗುತ್ತೆ. ನೀವು ಯಾವುದೇ ಕಾರಣಕ್ಕೂ 26 ಅಡಿ ನೀವು ಒಂದು ಸೂಕ್ತವಾದ ಒಂದು ದಾಯ ಇದು ನೋಡ್ಬೋದು ನೀವು. ನಾವು ಇಟ್ಟಿರೋ ತಳಿಯ ನೋಡಿರಿ, ಒಂದಕ್ಕೊಂದು ಗರಿನೂ ಟಚ್ ಆಗ್ತಾಯಿಲ್ಲ, ತೇವಾಂಶನೂ ಆಗೋದಿಲ್ಲ. ಸಸಿ ನೋಡಿರಿ ಯಾವ ರೀತಿ ಇದೆ, ಕಾಯಿ ಗಿಡ ಎಷ್ಟು ಎಷ್ಟು ಸದೃಢವಾಗಿದೆ ಅನ್ನೋದನ್ನು ನೀವು ನೋಡ್ಬೋದು. ಈ ಥರ ಆಯ್ಕೆ ಮಾಡ್ಕೊಳ್ಳಿ. ಈ ಥರ ಆಯ್ಕೆ ಮಾಡ್ಕೊಂಡಾದ್ಮೇಲೆ ನೀವು ಅದರೊಳಗೆ ನೀವು ಮಿಶ್ರ ಬೆಳೆಯನ್ನಾಗಿ ಏನಾದರೂ ಬೆಳಿಬೋದು. ಸಪೋಟ ಬೆಳೀರಿ, ಕೋಕೋ ಬೆಳೀರಿ, ಮೆಣಸು ಬೆಳೀರಿ, ಏಲಕ್ಕಿ ಬೆಳೀರಿ. ಈ ಥರ ನಿಮಗೆ ಹಣ್ಣಿನ ಗಿಡಗಳನ್ನು ಬೆಳ್ಕೊಂಡ್ರೆ ನಿಮಗೆ ಆ ಆದಾಯ ದ್ವಿಗುಣ ಆಗುತ್ತೆ. ತೆಂಗಿನಲ್ಲಿ ಬರೋವಷ್ಟು ಆದಾಯ ಇದರಲ್ಲೂ ಬೇರೆ ಸಸ್ಯಗಳಲ್ಲೂ ಬರುತ್ತೆ. ಆದ್ದರಿಂದ ತೆಂಗನ್ನು ನೀವು ಒಳ್ಳೆಯ ಒಂದು ಉತ್ಕೃಷ್ಟವಾಗಿ ಬೆಳಿಬೇಕು. ನೀವು ಬೆಳೆಯೋದು ಮಾದರಿ ಯಾವ ರೀತಿ ಬೆಳಿಬೇಕು ಅನ್ನೋದನ್ನು ಗಿಡ ಆಯ್ಕೆ ಮಾಡ್ಕೊಂಡು ಆದಮೇಲೆ 26 ಅಡಿ 26 ಅಡಿಗೆ ನೀವು ಗುಂಡಿ ಫಿಕ್ಸ್ ಮಾಡಬೇಕು. ಅಂದರೆ ನಿಮ್ಮ ಜಮೀನಿಂದ 6 ಅಡಿ ಅಂತರ ಬಿಡಬೇಕು ಫಸ್ಟು. ಆ ಕಡೆ ಈ ಕಡೆ 6 ಅಡಿ ಅಂತರ ಬಿಡಬೇಕು. ಯಾಕೆಂದರೆ ಬೇರೆಯವ್ರಿಗೆ ತೊಂದರೆ ಆಗುತ್ತೆ, ಅದು ಮುಂದೆಲ್ಲ ಆಗ್ದಂಗೆ ಇರಲಿ ಅಂತ 6 ಅಡಿ ಅಂತರ ಬಿಟ್ಟು ನಿಮ್ಮ ಹೊಲಕ್ಕೆ ತೆಂಗಿನ ಗರಿ ಆಗಲಿ ತೆಂಗಿನಕಾಯಿ ಆಗಲಿ ಬೀಳಬೇಕು, ಆ ಥರ ಮಾಡ್ಕೋಬೇಕು. ಅದಾದಮೇಲೆ 26 ಅಡಿ ಅಂತ ನೀವು ಹಾಕ್ಕೊಂಡು ಹೋಗಿ. 26 ಅಡಿ ಅಂತ ಹಾಕ್ಕೊಂಡು ಹೋದರೆ ಒಂದು ಎಕರೆಗೆ ಕಮ್ಮಿ ಕಮ್ಮಿ ಅಂದರೂ 60ರಿಂದ 65 ಸಸಿ ಇಡ್ಬೋದು. ಬೇಡ 60ರಿಂದ ಮೇಲ್ಪಟ್ಟು ಬರುತ್ತೆ, 65 ಇಡ್ಬೋದು. 60ರಿಂದ ಗ್ಯಾರಂಟಿ ಮೇಲ್ಪಟ್ಟು ಬರ್ತೈತೆ. ನೀವು ದಾಯ ದೊಡ್ಡದು ಮಾಡಿದರೆ 40 ಗಿಡ 45 ಗಿಡ ಈ ರೀತಿ ಬರುತ್ತೆ. ಈ ರೀತಿ ನಿಮಗೆ ಬರ್ತಕ್ಕಂಥ ಆದಾಯನೂ ಅಲ್ಲಿಗೆ ಕಮ್ಮಿ ಆಗುತ್ತೆ. ಆದ್ದರಿಂದ ಇದು ಒಂದು ಸೂಕ್ತವಾದ ಮಾದರಿಯಾಗಿದೆ. ಇದನ್ನು ನಾವು ಮಾಡಿದರೆ ಒಂದು ಚೆನ್ನಾಗಿ ಇರ್ತಕ್ಕಂಥ ಬೆಳೆ ಬರ್ತಕ್ಕಂಥದ್ರಲ್ಲಿ ನಾವು ಅನುಭವ ಪಟ್ಟಿದ್ದೀವಿ. ಈಗ ಗುಂಡಿಯನ್ನು ಹೊಡಿಬೇಕಾಗಿರುತ್ತೆ. ಗುಂಡಿ ನೀವು 26 ಅಡಿ ಅಂತರದಲ್ಲಿ ನೀವು ಗುಂಡಿಯನ್ನು ನೀವು 3 ಅಡಿ ಆಳ 3 ಅಡಿ ಅಗಲ ತೆಗೆದ್ಬೇಕು. ನೀವು ಆಳುಗಳೆಲ್ಲ ತೆಗ್ಸ್ರಿ, ಇಲ್ಲಾಂದ್ರೆ JCBನಾದ್ರು ತೆಗ್ಸಾಕಿ. ತೆಗ್ಸಿ ಹಾಕಿದ ಮೇಲೆ ಆಗ ಆ ಭೂಮಿ ಒಳಗೆ ಆ ಗುಂಡಿ ಒಳಗೆ ನೀವು ಗೊಬ್ಬರವನ್ನು ಹಾಕ್ಬೇಕಾಗುತ್ತೆ. ತರಗು, ತಪ್ಪಟೆ, ಇನ್ನೊಂದು ಮತ್ತೊಂದು ಸಹ ದನಿ ಗೊಬ್ಬರ ಅಥವಾ ಕುರಿ ಗೊಬ್ಬರನೋ ಏನೋ ಹಾಕಿ ಅದನ್ನು 2 ಅಡಿ ಭರ್ತಿ ಮಾಡಿ. 2 ಅಡಿ ಭರ್ತಿ ಮಾಡಾದಮೇಲೆ ಅದ್ರ ಮೇಲೆ ಸ್ವಲ್ಪ ಮಣ್ಣು ಹಾಕಿ. ಮಣ್ಣು ಹಾಕಿಬಿಟ್ಟು ಒಂದು 15 ದಿವಸ ನೀವು ಅದನ್ನು ನೀರು ಕಟ್ಟಬೇಕು.
ಒಂದು 15 ದಿವಸ ನೀರು ಕಟ್ಟರೆ ಏನಾಗುತ್ತೆ, ಮಣ್ಣು ಚೆನ್ನಾಗಿ ಮಾಗಿ ಗಿಡ ಬೆಳೆಯೋದಕ್ಕೆ ಒಂದು ಸದೃಢವಾದ ಭೂಮಿ ತಯಾರಾಗುತ್ತೆ. ಆವಾಗ ನೀವು ಅದನ್ನು ಸಸಿಯನ್ನು ಉಣ್ತಾ ಹೋಗಿ. ಏನು ಒಂದು ವರ್ಷ ಸಸಿನೇ ಉಣ್ಬೇಕು. ನೀವು ದೊಡ್ಡ ಸಸಿ ತಂದು ಉಣಿದ್ರೆ ಅದು ಸಸಿ ನಿಮಗೆ ಚೆನ್ನಾಗಿ ಬರೋದಿಲ್ಲ. ಒಂದು ಹಸಿ ಸಸಿ ಯಾಕಪ್ಪ ಉಣ್ಬೇಕು ಅಂದರೆ ಅದು ಬೇರೆ ಚಿಕ್ಕವಾಗಿರುತ್ತೆ, ಮಟ್ಟವಾಗಿರುತ್ತೆ ಸಸಿ, ಗಾಳಿಗೂ ಬಿಸಿಲಿಗೂ ಎಲ್ಲ ತಡ್ಕೊಳ್ತಕ್ಕಂಥ ಒಂದು ಶಕ್ತಿ ಇರುತ್ತೆ. ಅದು ನೀವು ಇಕ್ಕಿದ ತಕ್ಷಣವೇ ಬೇರು ಬಿಟ್ಬಿಡುತ್ತೆ. ಅದೇ ನೀವು ದೊಡ್ಡ ಗಿಡ ತಂದು ಹಾಕಿದ್ರೆ ಅದೆಲ್ಲ ಕಿತ್ತು ಎಲ್ಲ ಇದನ್ನು ಮಾಡಿ ಅದು ಒಂದು ವರ್ಷದವರೆಗೂ ನೆಲದಲ್ಲೇ ಕೂತ್ಬಿಡುತ್ತೆ. ಅದು ಅದೆಲ್ಲ ಒಣಗಿ ಗಿಡ ಎಲ್ಲ ಒಣಗಾಗಿ ಒಂದು ವರ್ಷದವರೆಗೂ ಡೆವಲಪ್ ಮಾಡಬೇಕಾದ್ರೆ ನೆಲದಲ್ಲೇ ಕೂತಿರುತ್ತೆ ನೀವು. ಆದ್ದರಿಂದ ಒಂದು ವರ್ಷದ ಸಸಿನೇ ಆಯ್ಕೆ ಮಾಡ್ಕೊಂಡು ನೀವು ಇಡಬೇಕು. ಇದು ನಾವು ತೆಂಗಿನ ತಜ್ಞರು ಹೇಳ್ತಾರೆ ಅಂದರೆ ನಾವು ರೈತರಾಗಿ ಹೇಳ್ತೀವಿ, ಅನುಭವದಿಂದ ಹೇಳ್ತಾ ಇದ್ವಿ. ಒಂದು ವರ್ಷದ ಸಸಿ ನೆಡೀರಿ. ನೆಡೋದು ಹೇಗಪ್ಪ ಅಂದರೆ, ತೆಂಗಿನ ಒಂದು ಕಾಯಿ ಇದೆಯಲ್ಲ, ಕಾಯಿ ಮುಚ್ಕೊಳ್ಳುವಷ್ಟು ಮಾತ್ರ ನಡಿಬೇಕು. ಮೇಲಕ್ಕೆ ಜಾಸ್ತಿ ಮಣ್ಣು ಹಾಕಿ ನೆಟ್ಟರೆ ಅದು ಬೆಳವಣಿಗೆ ಕುಂಠಿತವಾಗುತ್ತೆ. ಕುತ್ತಿಗೆ ಕಟ್ಕೊಳ್ಳಂಗಾಗಿ ಸಸಿ ಇದು ತಡ್ಕೊಳ್ಬೇಕಾದ ಪರಿಸ್ಥಿತಿ ಬರುತ್ತೆ. ಮೇಲೆ ಇಡಬೇಕು ಅದು ತೆಂಗಿನ. ಅಷ್ಟಾದ ಮೇಲೆ ನೀವು ನೀರು ಕೊಡ್ತಕ್ಕಂಥ ವಿಧಾನ, ನೀರು ನೀವು ಸ್ಪ್ರಿಂಕ್ಲರಲ್ಲಾನ ಬಿಡಿ, ಡ್ರಿಪ್ಪಲ್ಲಾದರೂ ಬಿಡಿ, ಕಾಲುವೆ ಮುಖಾಂತರನಾದರೂ ಬಿಡಿ. ಏನಪ್ಪ ಅಂದರೆ ನೀರು ತೇವಾಂಶ ಆರ್ದಂಗೆ ಇರಬೇಕು ಅದು ಯಾವಾಗಲೂ. ನೀವು ಅದಕ್ಕೇನಪ್ಪ ಅಂದರೆ ನೀವು ಡ್ರಿಪ್ಪಲ್ಲಿ ಬಿಟ್ಟರೆ ದಿನ 10 ಲೀಟ್ರ್ ಹೋಗ್ಬೇಕು. ದಿನ 10 ಲೀಟ್ರ್ ಅಂತೆ ಒಂದು ವರ್ಷಕ್ಕೆ 10 ಲೀಟ್ರು, 2 ವರ್ಷಕ್ಕೆ 20 ಲೀಟ್ರು, 3 ವರ್ಷಕ್ಕೆ 30 ಲೀಟ್ರು, 4 ವರ್ಷಕ್ಕೆ 40 ಲೀಟ್ರ್ ಅಂತೆ ನೀವು ಹೆಚ್ಚಿಸ್ಕೊಂಡು ಹೋಗ್ಬೇಕು. ಈ ರೀತಿಯಾಗಿ ನೀವು 5 ವರ್ಷವನ್ನು ತನ್ನ ಮಗುವನ್ನು ಸಾಕ್ದಂಗೆ ಸಾಕಿದರೆ ಗೊಬ್ಬರ ಹಾಕ್ಬೇಕಾದ್ರೆ ನೀವು ಒಂದು ವರ್ಷಕ್ಕೆ 2 ಬಾರಿ ಹಾಕ್ಬೇಕು ಗೊಬ್ಬರ. ಹಿಂಡಿ ಹಾಕಬೇಕು, ಬೇವಿನ ಹಿಂಡಿ ಹಾಕಬೇಕು, ಅಥವಾ ನಿಮ್ಮಲ್ಲಿ ಸಿಗ್ತಕ್ಕಂಥ ಸೊಪ್ಪು ಅಥವಾ ಕುರಿ ಗೊಬ್ಬರ ಆಗಿರ್ಬೋದು, ದನಿ ಗೊಬ್ಬರ ಆಗಿರ್ಬೋದು, ಅದನ್ನು ನೀವು ಚೆನ್ನಾಗಿ ಹಾಕಿ ಅದನ್ನು ಫಲವತ್ತತೆ ಮಾಡ್ತಾಯಿರ್ಬೇಕು. ಆ ರೀತಿ 5 ವರ್ಷ ನೀವು ಫಲವತ್ತತೆಯನ್ನು ಮಾಡಿದರೆ ಗಿಡ ನಾವು ನಮ್ಮ ಇಚ್ಛೆಯಂತೆ ಬೆಳೆ ಬಂದೇ ಕೊಟ್ಟೇ ಕೊಡುತ್ತೆ. ಆದ್ದರಿಂದ ನೀವು ರೈತರು ಬಹಳ ಕಾಳಜಿಯಿಂದನ ಈ ಬೇಸಾಯವನ್ನು ನೀವು ಮಾಡ್ತಾ ಹೋದರೆ ತೆಂಗು ಉತ್ಕೃಷ್ಟವಾದ ಬೆಳೆ ಬರುತ್ತೆ. ಅದಾದಮೇಲೆ ನೀವು ಇದರೊಳಗೆ ಮಿಶ್ರ ಬೆಳೆ ನೀವು ಏನಾದರೂ ಬೆಳಿಬೋದು. ಪಪ್ಪಾಯಿ ಬೆಳಿಬೋದು, ಬಾಳೆ ಬೆಳಿಬೋದು, ಅಡಿಕೆ ಬೆಳಿಬೋದು, ಇದು ಕೋಕೋ ಬೆಳಿಬೋದು, ಮೆಣಸು ಬೆಳಿಬೋದು, ಏಲಕ್ಕಿ ಬೆಳಿಬೋದು. ಇದು ಮಾಡಿ ಬೆಳೆದ್ರೆ ಏನಪ್ಪ ಆಗುತ್ತೆ ಅಂದರೆ ನಿಮಗೆ ಆದಾಯ ದ್ವಿಗುಣ ಆಗುತ್ತೆ. ಈಗ ನೋಡಿ, ನಾವು ಮಧ್ಯದಲ್ಲಿ 25 ಅಡಿ ಮಧ್ಯದಲ್ಲಿ ಅಡಿಕೆನ ಹಾಕಿದ್ದೀವಿ ನೋಡಿ. ಈಗ ದ್ವಿಗುಣವಾಗಿ ಬೆಳಿಬೇಕು ನೋಡಿ. ಅಡಿಕೆಗೂ ಅದಕ್ಕೂ 10 ಅಡಿ 12 ಅಡಿ ಡಿಫ್ರೆನ್ಸ್ ಇರುತ್ತೆ. ಅದಕ್ಕೇನು ತೊಂದರೆ ಆಗೋದಿಲ್ಲ. ಅಡಿಕೆನೇ ಅಡಿಕೆ ಅಡಿಕೆ ಅದಕ್ಕೆ ಬೆಳಿತೈತೆ, ತೆಂಗಿನ ತೆಂಗು ಬೆಳ್ಕೊಂಡು ಹೋಗ್ತಾ ಇರ್ತೈತೆ. ಈ ರೀತಿ ನಾವು ಆದಾಯವನ್ನು ದ್ವಿಗುಣ ಮಾಡ್ಕೊಂಡು ಒಳ್ಳೆಯದು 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 ಅಂತ ನಾನು ರೈತರಿಗೆ ಹೇಳ್ತಕ್ಕಂಥ ಮಾತಾಗಿದೆ. ಇದಾದ ಮೇಲೆ ನೀವು ಒಳ್ಳೆ ಚೆನ್ನಾಗಿರ್ತಕ್ಕಂಥ ಗೊಬ್ಬರ, ಗೋಡು, ಹಿಂಡಿ ಇಂಥದ್ದನ್ನು ನೀವು ಒಂದು ವರ್ಷಕ್ಕೆ 2 ಸಾರಿ ನೀವು ಬೇವಿನ ಹಿಂಡಿ ಆಗಲಿ ಅಥವಾ ಹೊಂಗೆ ಹಿಂಡಿ ಆಗಲಿ ಒಂದೊಂದು ಗಿಡಕ್ಕೆ 5-5 kgಯನ್ನು ಕೊಟ್ಕೊಂಡು ಹೋದರೆ ಒಳ್ಳೆಯ ಸದೃಢವಾಗಿ ಗಿಡ ಬೆಳಿತೈತೆ. ಮತ್ತು ನಮ್ಮಲ್ಲಿ ಸಿಗ್ತಕ್ಕಂಥ ಸಾವಯವ ಗೊಬ್ಬರ ಅದು ಸಿಗಲಿಲ್ವಾ, ಆ ತೆಂಗಿನಲ್ಲೇ ಉತ್ಪತ್ತಿ ಆಗ್ತಕ್ಕಂಥದ್ದನ್ನು ಗರಿ ಬೀಳುತ್ತಲ್ಲ, ಗರಿ, ಪೀಸೆ, ಎಡಮಟ್ಟೆ ಅಂಥದ್ದನ್ನೆಲ್ಲ ನೀವು ಕಟ್ ಮಾಡಿ ಅದ್ರ ಬುಡಕ್ಕೆ ಹಾಕಿದ್ರೆ ಗೊಬ್ಬರ ಅದೇ ಆಗ್ತೈತೆ. ತೆಂಗು ಬೆಳೆ ಅಂದರೆ ಅದು ನೀವು 5 ವರ್ಷ ಚೆನ್ನಾಗಿ ಬೆಳೆಸಿದ್ದೇ ಆದಲ್ಲಿ ಅದು 2 ತಿಂಗಳಿಗೆ ಒಂದು ಸರ್ತಿ ನಿಮಗೆ ಫಲ ಬರ್ತಲೇ ಇರ್ತೈತಿ. ಇದು ಬೇರೆ ಗಿಡಗಳು ವರ್ಷಾನುಗಟ್ಟಲೆ ಕಾಯ್ತಕ್ಕಂಥ ಪರಿಸ್ಥಿತಿ ಇರೋದಿಲ್ಲ. ಅದು ವರ್ಷಾನುಗಟ್ಟಲೆ ಬೆಳೆ ಬಂದು ಬೆಳೆದು ಬೆಳೆ ಧಾರಣೆ ಸಿಕ್ಕಿರೋ ಆಗ್ಬೋದು, ಸಿಗದೇ ಇರ್ಬೋದು. ಇದು ಆ ಥರ ಅಲ್ಲ. ನೀವು ಯಾವುದಕ್ಕೆ ಬೆಲೆ ಬರುತ್ತೋ, ಯಾವ್ದು ತೆಂಗು ಎಳ್ನೀರಿಗೆ ಬಂತಾ ಎಳ್ನೀರು ಮಾರ್ಬೋದು, ಕಾಯಿ ಬಂತಾ ಕಾಯಿ ಮಾರ್ಬೋದು, ರೇಟ್ ಬಂತು. ಕೊಬ್ಬರಿ ಬಂತಾ ಕೊಬ್ಬರಿನೂ ಮಾರ್ಬೋದು. ನೀವು ಈ ರೀತಿಯಾಗಿ ನೀವು ಬೆಳೆದ್ರೆ ಒಂದು ವರ್ಷಕ್ಕೆ ಒಂದು 10 ಗೊನೆ ಬರುತ್ತೆ, ಒಳ್ಳೆ ಗೊನೆ 10 ಗೊನೆ ಬರುತ್ತೆ. ಅದರಲ್ಲಿ ಕನಿಷ್ಠ ಅಂದರೆ 20ರಿಂದ ಒಳಕ್ಕೇನು ಬರೋದಿಲ್ಲ. ನಾವು ಉತ್ತಮವಾದ ಬೆಳೆದ್ರೆ 20ರಿಂದ ಅಂದರೆ 10 ಗೊನೆಗೆ ಎಷ್ಟಾಗ್ತೈತೆ ನೋಡಿ, ನೀವು ಲೆಕ್ಕ ಮಾಡ್ಕೊಳ್ಳಿ. ಆ ರೀತಿ ನೀವು ನಿಮಗೆ 2 ತಿಂಗಳಿಗೆ ಒಂದು ಸರ್ತಿ ಕಟಾವು ಬರ್ತಾ ಇರ್ತೈತೆ ನಿಮಗೆ. ರೈತರಿಗೆ ಯಾವುದಕ್ಕೂ ತಾಪತ್ರಯ ಬಂದಂಗೆಲ್ಲ ನಾವು ಇದ್ರಲ್ಲಿ ದುಡ್ಡು ಮಾಡ್ಕೋಬೋದು. ಅದೇ ನೀವು ಬೇರೆ ಬೆಳೆನ ಹುಣಸೆ ಬೆಳೀರಿ, ಮಾವು ಬೆಳೀರಿ, ಅಡಿಕೆ ಬೆಳೀರಿ, ವರ್ಷದವರೆಗೂ ಕಾಯಬೇಕು. ಇದು ವರ್ಷದವರೆಗೂ ಕಾಯೋ ಪ್ರಶ್ನೆಯೇ ಇಲ್ಲ. 2 ತಿಂಗಳಿಗೆ ಒಂದು ಸರ್ತಿ, 2 ತಿಂಗಳಿಗೆ ಒಂದು ಸರ್ತಿ ಬೆಳೆ ಬರ್ತಾ ಇರ್ತೈತೆ. ನಮ್ಮ ಸಮಸ್ಯೆಯನ್ನು ಬಗೆಹರಿಸ್ತಕ್ಕಂಥ ಬೆಳೆಯಾಗಿರುತ್ತೆ ಇದು. ಇದು 100 ವರ್ಷ ಬೆಳೀತಕ್ಕಂಥ ಬೆಳೆ ಇದು. ನಮಗೆ ಈ ತೆಂಗನ್ನು ಬೆಳೆಯೋದ್ರಿಂದನ ಒಳ್ಳೆಯ ಸೂಕ್ತವಾಗಿರುತ್ತೆ ಅಂತ ನನ್ನ ಅಭಿಪ್ರಾಯವನ್ನು ಹೇಳ್ತಾ ಇದ್ದೀನಿ.